ನಮಸ್ಕಾರ, Geeta aduge ಚಾನಲ್ಗೆ ಸ್ವಾಗತ. ಇವತ್ತು ಖಾರ ಚುರುಮುರಿ ಮತ್ತು ಈರುಳ್ಳಿ ಬಜಿ ಮಾಡೋದನ್ನು ನೋಡ್ಕೊಂಬರೋಣ ಬನ್ನಿ. ಬೇಕಾಗಿರುವ ಸಾಮಗ್ರಿಗಳು: ಚುರುಮುರಿ, ಸಾಸಿವೆ, ಜೀರಿಗೆ, ಉಪ್ಪು, ಸಕ್ಕರೆ, ಅರಿಶಿನ, ಕರಿಬೇವು, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಪುಟಾಣಿ, ಶೇಂಗಾ ಮತ್ತು ಹುರ್ಕಡ್ಲಿ ಹಿಟ್ಟು. ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಆಯಿಲ್ ಹಾಕ್ತಾ ಇದ್ದೀನಿ. ಸ್ಟೋವ್ ಹಚ್ಚಿ ಸ್ಟೋವ್ ಹಚ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಶೇಂಗಾ ಹಾಕ್ಕೊತಾ ಇದ್ದೀನಿ. ಪುಟಾಣಿ, ಶೇಂಗಾ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಕರಿಬೇವು, ಸ್ವಲ್ಪ ಅರಿಶಿನ, ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಸ್ಟೋವ್ನ ಬಂದ್ ಮಾಡ್ಕೊತಾ ಇದ್ದೀನಿ. ಭಾಳ ತನ ಬಿಟ್ಟರೆ ಸಕ್ಕರೆ ಗಟ್ಟಿ ಆಗಿಬಿಡ್ತೈತಿ. ಈಗ ಸಕ್ಕರೆ ಹಾಕ್ತಾ ಇದ್ದೀನಿ.
ಈಗ ಹುರ್ಕಳ್ಳಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಖಾರ ಚುರುಮುರಿ ರೆಡಿಯಾಗಿದೆ. ಈಗ ಈರುಳ್ಳಿ ಬಜ್ಜಿ ಮಾಡೋದನ್ನು ನೋಡ್ಕೊಂಬರೋಣ. ಈರುಳ್ಳಿ ಬಜ್ಜಿ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನೋಡ್ಕೊಂಬರೋಣ. ಈರುಳ್ಳಿ, ಮೆಣಸಿನ್ಕಾಯಿ, ಉಪ್ಪು, ಅಜವಾನ, ಜೀರಿಗೆ ಮತ್ತು ಹಸಿ ಕಡಲೆ ಹಿಟ್ಟು. ಈರುಳ್ಳಿ ಬಜ್ಜಿಗೆ ಉದ್ದುದ್ದಾಗಿ ಈರುಳ್ಳಿನ ಹೆಚ್ಕೋಬೇಕು, ಸಣ್ಣದಾಗಿ ಹೆಚ್ಚಬಾರ್ದು. ಇವು ಪದರಗಳನ್ನು ಬೀಳಿಸ್ಕೊತಿದ್ದೀನಿ. ಮೆಣಸಿನ್ಕಾಯನ್ನು ಹೆಚ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೋಬೇಕು, ಈರುಳ್ಳಿ ದೊಡ್ಡ ದೊಡ್ಡದಾಗಿ ಹೆಚ್ಕೋಬೇಕು. ಉದ್ದುದ್ದಾಗಿ ದೊಡ್ಡ ದೊಡ್ಡದಾಗಿ ಈರುಳ್ಳಿ ಹೆಚ್ಕೋಬೇಕು. ಈರುಳ್ಳಿ ಹಾಕ್ತಾ ಇದ್ದೀನಿ ಪಾತ್ರೆಗೆ. ಮೆಣಸಿನ್ಕಾಯಿ, ಹಿಟ್ಟು ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಅಜಿವಾನ, ಜೀರಿಗೆ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ನೀರು ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಹಿಟ್ಟಲ್ಲೇ ಈರುಳ್ಳಿ ಕಲ್ತಿರಬೇಕು. ಹಿಟ್ಟು ಈಗ ಮಿಕ್ಸ್ ಆಗಿದೆ. ಈರುಳ್ಳಿ ಹಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸು ಮಿಕ್ಸ್ ಆಗಿದೆ. ಈಗ ಎಣ್ಣೆ ಬಿಸಿ ಮಾಡಲು ಇಡೋಣ. ಪಾತ್ರೆ ಬಿಸಿ ಮಾಡಲು ಇಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕ್ತಾ ಇದ್ದೀನಿ.
ಈಗ ಆಯಿಲು ಕಾದಿದೆ. ಒಂದೊಂದಾಗಿ ಈರುಳ್ಳಿ ಬಜ್ಜಿನ ಬಿಡ್ತಾ ಇದ್ದೀನಿ. ಸ್ಟೋವ್ ಸಣ್ಣದಾಗಿ ಉರಿಯನ್ನು ಇಟ್ಕೋಬೇಕು. ಈಗ ಸರಿಯಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದೆ ಈರುಳ್ಳಿ ಬಜ್ಜಿ. ಸ್ಟೋವ್ ಸಣ್ಣದಾಗಿ ಇಟ್ಕೊಂಡಿರಬೇಕು, ಜಾಸ್ತಿ ಇಟ್ಟರೆ ಹೊತ್ತು ಬಿಡುತ್ತೆ. ನಾವು ಸೋಡಾ ಪುಡಿ ಯೂಸ್ ಮಾಡ್ತಾ ಇಲ್ಲ, ಸೋಡಾ ಪುಡಿ ಹಾಕದೇನೆ ಬಜ್ಜಿ ಮಾಡ್ತಾ ಇದ್ದೀವಿ. ಈಗ ಮತ್ತೊಂದು ಸಾರಿ ಈರುಳ್ಳಿ ಬಜ್ಜಿನ ಕರಿತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಕಮೆಂಟ್ ಮೂಲಕ. ಕ್ರಿಸ್ಪಿಯಾಗಿ ಬಂದಿವೆ. ಚುರುಮುರಿ ಹಾಗೂ ಈರುಳ್ಳಿ ಬಜ್ಜಿನ ಸರ್ವ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಬಜ್ಜಿ ಹಾಗೂ ಚುರುಮುರಿ, ಖಾರ ಚುರುಮುರಿ ಹಾಗೂ ಈರುಳ್ಳಿ ಬಜ್ಜಿ ರೆಡಿಯಾಗಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.